ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ಪತಿ ಮಂಜುನಾಥಯ್ಯನವರ ಸಾವಿನ ನಂತರ ಮಗಳ ಮನೆಯಲ್ಲಿ ಜೀವನ ಆರಂಭಿಸಿದ್ದ ಭಾಗೀರಥಿ ಮನಸ್ಸಿಲ್ಲದ ಮನಸ್ಸಿನಿಂದ ಮಗಳ ಮನೆಯಲ್ಲಿ ಜೀವನ ಸಾಗಿಸುತ್ತಿದ್ದಾಳೆ. ತುಂಬು ಸಂಸಾರದಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದ ಮಗಳು ಸುಧಾಳನ್ನು ಗಂಡನ ಮನೆಯ ಜವಾಬ್ದಾರಿಗಳಿಂದ ಬಿಡಿಸಿ ಬೇರೆ ಮನೆ ಮಾಡುವಂತೆ ಒತ್ತಾಯಿಸುತ್ತಾಳೆ. ಆದರೆ ಸುಧಾ ಮಾತ್ರ ಅದಕ್ಕೆ ಸುತರಾಂ ಒಪ್ಪುತ್ತಿಲ್ಲ. ಒಂದು ಬಾರಿ ಹಿರಿಮಗ ಪ್ರಭಾಕರ ಮುಂಬೈಯಿಂದ ಊರಿಗೆ ಬಂದವನು ತಾಯಿಯನ್ನು ನೋಡುವುದಕ್ಕಾಗಿ ಬಂದಿದ್ದ. ಪ್ರಭಾಕರನನ್ನು ಕಂಡದ್ದೇ ತಡ ಭಾಗೀರಥಿ ತಾನು ಮುಂಬೈಗೆ ಬರುವ ಇಚ್ಛೆಯನ್ನು ವ್ಯಕ್ತಪಡಿಸಿದಳು. ಆದರೆ ಪ್ರಭಾಕರ ಮಾತ್ರ ತನ್ನ ಪತ್ನಿಯ ಬಳಿ ಕೇಳದೆ ತಾಯಿಯನ್ನು ಕರೆದುಕೊಂಡು ಹೋಗುವುದು ಬೇಡವೆಂದು ಏನೇನೋ ಮಾತುಗಳನ್ನಾಡಿ ತಾನೊಬ್ಬನೇ ಹೊರಟು ಬಿಟ್ಟಿದ್ದ. ಇದರಿಂದ ಭಾಗೀರಥಿ ಬಹಳ ಬೇಜಾರುಗೊಂಡಿದ್ದಳು. ಆದರೆ ಇತ್ತ ಸುಧಾ ಮಾತ್ರ ತನ್ನ ಅತ್ತೆ, ಮಾವ, ಗಂಡ, ನಾದಿನಿಯರ ಸೇವೆಯಲ್ಲಿ ತೃಪ್ತಿಯನ್ನು ಹೊಂದಿದ್ದಳು. ಕಾಲಿನ ಬೇನೆಯಿಂದ ಮಾವ ಮಲಗಿದಲ್ಲೇ ಇದ್ದರು 8 ದಿನ. ಕಾಲು ರಸಿಗೆಯಾಗಿತ್ತು. ಸುಧಾಳಿಗೆ ಅವರ ಉಪಚಾರ. ಹೆಣ್ಣು ಮಕ್ಕಳಿಬ್ಬರಿದ್ದರೂ ಕಾಲಿಗೆ ಉಪಚರಿಸುವುದೆಂದರೆ ಮಾರುದ್ದ ಸರಿದು ನಿಲ್ಲುವರು. ಶ್ರೀನಿವಾಸನಿಗೆ ಇನ್ನೊಬ್ಬರ ನೋವು ನೋಡಿದರೆ ಜೀವ ಬಾಯಿಗೆ ಬರುತ್ತದೆಯಂತೆ. ಅತ್ತೆಗೆ ಅದೆಲ್ಲ ತಿಳಿಯುವುದೇ ಇಲ್ಲ. ಸುಧಾ ಒಬ್ಬಳು ಬೇಕು ಉಪಚಾರಕ್ಕೆ. ಅವಳಿಗೇನೂ ಹೇಸಿಗೆ ಇಲ್ಲ, ಬೇಸರವಿಲ್ಲ. ಕಾಲಿನ ರಸಿಗೆ ತೆಗೆದು ಬ್ಯಾಂಡೇಜ್ ಕಟ್ಟಿ ಔಷಧ ಕೊಡುವವಳು ಅವಳೇ. ಸ್ನಾನಕ್ಕೆ ಬಿಸಿ ನೀರನ್ನು ಸಿದ್ಧಪಡಿಸುವುದೂ ಅವಳೇ. ಬ್ಯಾಂಕಿನಿಂದ ಬಂದ ಮೇಲೆ ಮೊದಲು ಅವರನ್ನು ವಿಚಾರಿಸಿಕೊಳ್ಳುತ್ತಾಳೆ. 4 ದಿನಗಳ ನಂತರ ತಡೆಯಲಾರದೆ ಭಾಗೀರಥಿ ಗದರಿಕೊಂಡಳು ಮಗಳನ್ನು. ತಮ್ಮವರೇ ಜನರಿರುವಾಗ ನಿನ್ನ ಕೈಯಿಂದ ಉಪಚರಿಸಿಕೊಳ್ಳಲು ನಿನ್ನ ಮಾವನಿಗೆ ನಾಚಿಕೆಯಾಗದೆ? ಸುಧಾ ತಬ್ಬಿಬ್ಬಾದಳು. ಏನಮ್ಮ ನಿನ್ನ ಮಾತು? ನಾನು ಮಾಡೋದಿಲ್ಲ ಅಂದ್ರೆ ಮಾವಯ್ಯ ಏನು ಹೇಳಲಾರರು. ಆದರೆ ನನ್ನ ಮನಸ್ಸು ಒಪ್ಪಬೇಕಲ್ಲ. ಅತ್ತೆ ಮಾವನ ಸೇವೆ ಮಾಡೋದು ಸೊಸೆಯ ಕರ್ತವ್ಯ ತಾನೆ. ನಿನ್ನದು ಅತಿಯಾಯಿತು. ಸುಧಾಳ ಸೌಮ್ಯ ನೇತ್ರಗಳು ಕೆಂಪಾದವು. ನೀನು ಅಜ್ಜಿಯನ್ನು ಕಾಲಕಸಕ್ಕಿಂತ ಕೀಳಾಗಿ ನೋಡಿದಿ. ಮನೆಯಿಂದ ಹೊರಗೆ ಹಾಕಿ ಎಲ್ಲೋ ಜೀವ ಸವೆಸುವ ಹಾಗೆ ಮಾಡಿದಿ. ನಾನು ಹಾಗೆ ಮಾಡಲೇ? ಅತ್ತೆ ಮಾವ ನಮ್ಮನ್ನು ಶಾಪ ಹಾಕ್ತಾ ಬದುಕಬಾರದು ಅಮ್ಮ. ಪ್ರೀತಿಯಿಂದ ಹರಸ್ತಾ ಇರಬೇಕು. ಇನ್ಮೇಲೆ ಇಂತಹ ಚುಚ್ಚು ಮಾತನ್ನು ನೀನು ಹೇಳಬಾರ್ದು. ತಾಯಿಗೆ ತಕ್ಕ ಮಗಳಲ್ಲ. ಸಂಪೂರ್ಣ ವಿರೋಧ ಸ್ವಭಾವ. ಅತ್ತೆ ಮಾವನೆಂದರೆ ಅವಳಿಗೆ ಹೆತ್ತಮ್ಮನಿಗಿಂತಲೂ ಹೆಚ್ಚು. ಅವರಿಗೂ ಅಷ್ಟೇ. ಸೊಸೆಯ ಮೇಲೆ ಅವರಿಗೆ ಇರುವ ಅಭಿಮಾನ, ಪ್ರೀತಿ, ಆ ಅನುಕಂಪವನ್ನು ಶಬ್ದಗಳಲ್ಲಿ ವಿವರಿಸುವಂಥದ್ದಲ್ಲ.
ದುಡಿಯುವ ಸೊಸೆಗೆ ಇಲ್ಲಿ ರಾಜಮರ್ಯಾದೆ. ಅದು ಕೇವಲ ಹಣದಿಂದ ಸಿಕ್ಕಿದ್ದಲ್ಲ, ಎಳೆ ವಯಸ್ಸಿನ ಹುಡುಗಿಯ ನಿಜವಾದ ಒಂದು ಪರಿಶುದ್ಧ ಪ್ರೀತಿಯಿಂದ ದೊರೆತದ್ದು. ಹೃದಯಾಂತರಾಳದಿಂದ ಬೆಸೆದ ಒಂದು ಅನುರಾಗದಿಂದ, ಆತ್ಮೀಯ ಗೌರವದಿಂದ ಸಿಕ್ಕಿದ್ದು. ಭಾಗೀರಥಿ ನೋಡಲಾರದೆ ನೋಡಿದಳು. ಸುಧಾ ಬ್ಯಾಂಕಿನಿಂದ ಅರ್ಧ ಗಂಟೆ ತಡವಾಗಿ ಬಂದರೆ ಸಾಕು, ಅತ್ತೆ ಬಾಗಿಲಾಚೆ ಇಣುಕುತ್ತಾರೆ. ಒಂದು ದಿನ ತಲೆನೋವೆಂದು ಮಲಗಿದರೆ ಮಾವ ತಾವೇ ಹೋಗಿ ಔಷಧ ತರುತ್ತಾರೆ. ನಾದಿನಿಯರು, ನೀನು ಮಲಗು ಅತ್ತಿಗೆ, ಎಲ್ಲ ಕೆಲಸ ನಾವೇ ನೋಡಿಕೊಳ್ತೇವೆ ಎನ್ನುತ್ತಾರೆ. ಶ್ರೀನಿವಾಸನಿಗಿಂತಲೂ ಹೆಚ್ಚಿನ ಆರೈಕೆ ಅವಳಿಗೆ. ನೆರೆಯವರೊಂದಿಗೆ ಅತ್ತೆ ಹೊಗಳಿಕೊಂಡಿರುತ್ತಾರೆ. ಭಾಗೀರಥಿಗೆ ಈಗೀಗ ಕಿರಿಕಿರಿಯಾಗುತ್ತದೆ. ಸುಧಾಳ ಅತ್ತೆ ಮಾವ ಠಕ್ಕು ಉಪಚಾರವನ್ನು ಮಾಡುತ್ತಿದ್ದಾರೆಯೇ? ಹೆತ್ತ ಕರುಳಿನ ಕುಡಿಗಿಂತಲೂ ಇವಳೇನು ಹೆಚ್ಚು? ಎಲ್ಲೋ ತಾನು ಮನೆಯಲ್ಲಿದ್ದೇನೆ, ತನ್ನೆದುರು ಸೊಸೆಯನ್ನು ತಾವು ಹೇಗೆ ನೋಡಿಕೊಳ್ಳುತ್ತೇವೆ ಎಂದು ತೋರಿಸುವ ವರ್ತನೆಯೇ? ತಾನು ಹಲವು ಊರನ್ನು ಜನರನ್ನೂ ನೋಡಿದವಳು, ಇವರು ತಿಳಿದಷ್ಟು ಮೂಢಳಲ್ಲ. ಆದರೆ ತಮ್ಮದೇ ಪರಿಶುದ್ಧ ಹೃದಯದಿಂದ ಪಡೆದುಕೊಳ್ಳುವ ಪ್ರೀತಿಗೆ ಎಂತಹ ಬೆಲೆಯಿದೆ ಎಂದು ನಿಧಾನವಾಗಿ ಅರಿವಾಗುತ್ತಿದೆ. ಬೇಡವೆಂದರೂ ಪದೇ ಪದೇ ಕಾಣಿಸುತ್ತಿದೆ ಕಣ್ಣೆದುರು ಎರಡು ಶಾಂತ ಸ್ನಿಗ್ಧ ಕಣ್ಣುಗಳು. ದೀನ ಭಾವದಿಂದ ನೋಡುತ್ತಿವೆ ಅವಳನ್ನು, ಬೇಡುತ್ತಿವೆ. ಬೊಗಸೆಯೊಡ್ಡಿ ಹೆಣ್ಣು ಹೆಣ್ಣಿಗೆ ಹಗೆಯಂತೆ. ಯಾಕೆ? ನೀನು ನನ್ನ ಪಾಲಿಗೆ ಸೊಸೆ ಮಗಳು ಎರಡೂ ಆಗಿದ್ದೀಯಾ, ನನ್ನನ್ನು ಅರ್ಥ ಮಾಡಿಕೊ ಭಾಗಿ. ಊರಿಂದ ಟೆಲಿಗ್ರಾಮ್ ಬಂದ ಆ ದಿನ ನೆನಪು ಎಳೆಯಿತು ಹಿಂದಕ್ಕೆ. ಕೂಡಲೇ ಬರಬೇಕು ಎಂದು ಬರೆದ ಟೆಲಿಗ್ರಾಮ್ ಒಕ್ಕಣೆಯನ್ನು ನೋಡಿ ಹೌಹಾರಿ ಹೋದರು ಮಂಜುನಾಥಯ್ಯ. ಯಾವುದೋ ತಪ್ಪಿತಸ್ಥ ಭಾವ ಈವರೆಗೂ ಅವರನ್ನು ಕಾಡುತ್ತಿರಬೇಕು. ಅಂದು ಮೊದಲ ಬಾರಿ ಸಿಡುಕಿದರು ಹೆಂಡತಿಯ ಮೇಲೆ. ನಿನ್ನಂತಹ ಹೆಂಡತಿಯಿಂದ ನನಗೆ ಕತ್ತಿ ಅಲುಗಿನ ಶಿಕ್ಷೆ. ಈಗ ನೋಡು, ಸೀರಿಯಸ್ ಅಂತ ಟೆಲಿಗ್ರಾಮ್ ಬಂದಿದೆ. ಏನೋ ಜ್ವರವಿರ್ಬೇಕೋ, ಯಾಕೆ ಇಷ್ಟು ತಲೆಬಿಸಿ? ಏನೇ ಹೇಳಿ ವಯಸ್ಸಾದ ಜೀವ ಇವತ್ತೋ ನಾಳೆಯೋ ಹೋಗ್ಲೇಬೇಕಾದ್ದು ನ್ಯಾಯ. ನ್ಯಾಯ ಅನ್ನೋದು ಗೊತ್ತು ನನಗೆ, ಆದರೆ ಮಗನಾಗಿ ನಾನೇನು ಮಾಡಿದೆ ಅವಳಿಗೆ? ನಿನ್ನ ಕೈ ಹಿಡಿದ ಮೇಲೆ ಒಂದು ದಿನವೂ ಅವಳು ಸುಖಪಡಲಿಲ್ಲ. ಇನ್ನು ನಾನು ತಾಳಲಾರೆ. ನೀನು ಕಿರಿಕಿರಿ ಮಾಡ್ತಾ ಇರು, ಊರಿಗೆ ಹೋದವನು ಅವಳನ್ನು ಕರೆದುಕೊಂಡೇ ಬರುತ್ತೇನೆ. ಅದೆಂದಿಗೂ ಸಾಧ್ಯವಿಲ್ಲ. ಈಗಲೇ ಹೇಳಿದ್ದೇನೆ, ಅವರೇನಾದ್ರೂ ಮಲಗಿದಲ್ಲೇ ಆಗಿ ಹೋದ್ರೆ ನಾನು ಹತ್ತಿರ ಪತ್ತಿರ ಸುಳಿಯುವವಳಲ್ಲ. ಹಾಗಾದ್ರೆ ಅವಳನ್ನು ದಾರಿ ಮೇಲೆ ಹಾಕಿ ಬರಲಾ? ಅವಳ ಅಣ್ಣನ ಹೆಂಡತಿ ಎಷ್ಟು ದಿನ ಅಂತ ನೋಡಿಕೊಳ್ತಾಳೆ? ಅಣ್ಣನ ಸೊಸೆ ಮೊಮ್ಮಕ್ಕಳು ಚಿರಿಪಿರಿ ಮಾಡುವುದಿಲ್ವೇ? ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಿ ಬನ್ನಿ.
ವ್ಯವಸ್ಥೆ ಇರುವುದು ನಮ್ಮಲ್ಲಿ, ಬೇರೆ ಎಲ್ಲಿಯೂ ಅಲ್ಲ. ನಿನ್ನ ಹತ್ತಿರ ಮಾತನಾಡುವುದು ಒಂದೇ, ಕಲ್ಲು ಬಂಡೆ ಹತ್ತಿರ ಹೇಳಿಕೊಳ್ಳುವುದು ಒಂದೇ. ಆಮೇಲೆ ಮಂಜುನಾಥಯ್ಯ ಸುಧಾಳನ್ನು ಬದಿಗೆ ಕರೆದು ಏನೋ ಪಿಸುಗುಟ್ಟಿದರು. ಸ್ವಲ್ಪ ಹೊತ್ತಿನ ನಂತರ ಅವಳನ್ನೂ ಕರೆದುಕೊಂಡು ಹೊರಟು ಹೋದರು ಊರಿಗೆ. ಭಾಗೀರಥಿಯ ಹೃದಯ ಮನಸ್ಸು ಒಂದಾಗಿ ಮೊರೆ ಇಟ್ಟಿತು. ಆ ಮೋದಿ ಜೀವ ಇವರು ಹೋಗುವುದರೊಳಗೆ ಕಣ್ಣು ಮುಚ್ಚಲಿ ದೇವರೇ. 4-5 ದಿನಗಳು ಕಳೆದವು. ಅವಳಿಗೆ ಹೆದರಿಕೆಯಾಗಲಿ ಆತಂಕವಾಗಲಿ ಆಗಲಿಲ್ಲ. ಒಳಗೊಳಗೇ ತೃಪ್ತಿ. 62 ವರ್ಷ ಬಾಳಿದ ಆ ಜೀವಕ್ಕೆ ಈ ಲೋಕದ ಋಣ ಮುಗಿದಿರಬೇಕು. ಒಳ್ಳೆಯದೇ ಆಯಿತು. ಈವರೆಗೆ ಅವಳಿಗೂ ಅತ್ತೆಯನ್ನು ತಾನು ದೂರವಿರಿಸಿದ್ದೇನಲ್ಲ ಎಂಬ ಖೇದವಿತ್ತು. ಇನ್ನೂ ಆ ರಗಳೇ ಇಲ್ಲ. ಅವಳಿಗೆ ಅಚ್ಚರಿ, ತನಗೇಕೆ ಅತ್ತೆಯೊಡನೆ ಬಾಳಲು ಸಾಧ್ಯವಾಗಿಲ್ಲ ಎಂದು. ಅವಳು ಅಂಚೆ ದಾರಿಯನ್ನು ಕಾದಳು. ಮುಂಚೆ ಬರಲಿಲ್ಲ, ಅತ್ತೆ ಘಟಕ್ಕಂದಿರಬೇಕು. ಒಂದು ವಾರದ ನಂತರ ಸಾಯಂಕಾಲದ ಹೊತ್ತು ಮನೆಯೆದುರು ಬಂದು ನಿಂತಿತು ಟ್ಯಾಕ್ಸಿ. ಅದರಿಂದ ಮೊದಲು ಇಳಿದವರು ಮಂಜುನಾಥಯ್ಯ ಮತ್ತು ಸುಧಾ. ಆಮೇಲೆ ಇಳಿದವಳು ಗೌರಕ್ಕ. ಜೀರ್ಣವಾದ ಶರೀರ ಮಗ ಮತ್ತು ಮೊಮ್ಮಗಳ ಆಧಾರದ ಮೇಲೆ ಒಳಗೆ ಬಂದಿತು. ಬೇಗ ಹಾಸಿಗೆ ರೆಡಿ ಮಾಡು. ತಾಯಿಯನ್ನು ಹೊರ ಕುರ್ಚಿನಲ್ಲಿ ಕುಳ್ಳಿರಿಸಿ ಮಂಜುನಾಥಯ್ಯ ಟ್ಯಾಕ್ಸಿಯವನಿಗೆ ಹಣ ಕೊಡಲು ಹೊರನಡೆದರು. ಭಾಗೀರಥಿ ನೋಡುತ್ತಾಳೆ, ಗೌರಕ್ಕ ಎಷ್ಟು ಇಳಿದು ಹೋಗಿದ್ದಾಳೆ. ಮೊದಲೇ ಅವಳದು ಕ್ಷೀಣ ಶರೀರ, ಈಗ ಇನ್ನೂ ಕ್ಷೀಣವಾಗಿದೆ. ಮಾಂಸವಿಲ್ಲದೆ ಕೇವಲ ಎಲುಬಿನ ಗೂಡು. ನಿಲ್ಲಲು ಶಕ್ತಿಯಿಲ್ಲದೆ ಕುಳಿತಾಗ ಹಕ್ಕಿಯಷ್ಟು ಚಿಕ್ಕದಾಗಿ ಮುದುಡಿದೆ. ಮಾತನಾಡಲು ಸ್ವರವಿಲ್ಲ. ಬೆಳ್ಳಿಯಂತೆ ಮಿಂಚುವ ಕೂದಲು ಹಾರುತ್ತಿದೆ ಗಾಳಿಯಲ್ಲಿ. ಪಕ್ಕನೆ ಭಾಗೀರಥಿ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅಬ್ಬಾ, ಏನು ಪ್ರೇತ ಕಳೆ ಮುಖದಲ್ಲಿ! ಏನು ನೋಡ್ತಾ ಇದ್ದಿ? ಹಾಸಿಗೆ ಸಿದ್ಧಪಡಿಸು ಎನ್ನಲಿಲ್ಲವೇ ಸುಧಾ? ಆ ದಪ್ಪದ ಹತ್ತಿಯ ಹಾಸಿಗೆಯನ್ನು ಹಾಕು ಅಮ್ಮನಿಗೆ. ಮಂಜುನಾಥಯ್ಯ ಸಾಮಾನನ್ನು ಒಳಗಿಡುತ್ತಾ ಅಂದರು. ಪ್ರಭು, ಇಲ್ಲೇ ಇದ್ದೀಯೇನೋ? ಹೋಗು, ಅಜ್ಜಿಗೆ ಒಂದು ಗ್ಲಾಸು ಬಿಸಿ ಬಿಸಿ ಕಾಫಿ ಮಾಡಿತಾ. ಅವರ ದೃಷ್ಟಿ ಮೂಲೆಯಲ್ಲಿ ನಿಂತ ಅರವಿಂದನತ್ತ ಹೊರಳಿತು. ಯಾಕೋ ಹಾಗೆ ನಿಂತಿದ್ದಿ? ನಿನ್ನ ಅಜ್ಜಿ ಅಲ್ಲವೇನೋ? ಇನ್ಮೇಲೆ ಇಲ್ಲಿಯೇ ಇರ್ತಾಳೆ. ನೀವು ಮೂವರು ಮೊಮ್ಮಕ್ಕಳು ಅಜ್ಜಿ ಸೇವೆಗೆ ಇರುವಾಗ ನನಗ್ಯಾತರ ಹೆದರಿಕೆ? ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಹೌದು, ಗೌರಕ್ಕ ಅದೇ ಮನೆಯಲ್ಲಿ ಉಳಿದಳು. ಜ್ವರ ಮತ್ತು ವೃದ್ಧಾಪ್ಯದಿಂದ ನಿಶಕ್ತಿಗೊಂಡ ಶರೀರಕ್ಕೆ ಹಾಸಿಗೆ ಬಿಟ್ಟೇಳುವ ತ್ರಾಣವಿರಲಿಲ್ಲ. ಸುಧಾ ಅಥವಾ ಅರವಿಂದನ ಹೆಗಲ ಆಸರೆಯಲ್ಲಿ ತನ್ನ ಶೌಚ ಕಾರ್ಯವನ್ನು ಮುಗಿಸಿ ಬಂದರೆ ಮತ್ತೆ ದಿನವೆಲ್ಲ ಹಾಸಿಗೆಯಲ್ಲಿ. ಊಟ ತಿಂಡಿಗೆ ಮೊದಲು ಕೆಲವು ದಿನ ಹೇಗೋ ತೆವಳಿಕೊಳ್ಳುತ್ತಾ ಒಳಗೆ ಬರುತ್ತಿದ್ದಳು. ಅವಳ ಕಷ್ಟವನ್ನು ನೋಡಲಾರದೆ ಮಂಜುನಾಥಯ್ಯ ಹಾಸಿಗೆ ಬದಿಯಲ್ಲಿ ಆಹಾರ ಕೊಡುವ ವ್ಯವಸ್ಥೆಯನ್ನು ಮಾಡಿದರು. ಭಾಗೀರಥಿಗೆ ಬಂದದ್ದು ನಿಜವಾದ ಸಮಸ್ಯೆ. ಗೌರಕ್ಕ ಸದೃಢಳಾಗಿದ್ದಾಗ ಯಾವ ಲಾಭವನ್ನೂ ಪಡೆಯದೆ ವಾರ್ಧಕ್ಯದ ಅಂಚಿನಲ್ಲಿ ತಾನೇ ಉಪಚರಿಸುವ ಕಾಲ ಬಂದಿತಲ್ಲ.
ಇದಕ್ಕಿಂತ ಬೇರೆ ದೌರ್ಭಾಗ್ಯ ಬೇಕೇ? ಮನುಷ್ಯ ಯಾಕೆ ಇಷ್ಟು ದೀರ್ಘಕಾಲ ಇನ್ನೊಬ್ಬರಿಗೆ ಹಿಂಸೆ ಕೊಡುತ್ತಾ ಬದುಕಬೇಕು? ಇನ್ನೆಷ್ಟು ಕಾಲ ಮಲಗಿದಲ್ಲೇ ಇರುತ್ತಾರೋ? ಅವಳು ಪತಿಯೊಡನೆ ಮಾತು ಬಿಟ್ಟಳು. ನಗುವನ್ನು ಮರೆತಳು. ಹತ್ತಿರ ಕರೆದರೆ ದೂರ ಸರಿದಳು. ಸದಾ ಸಿಡಿಮಿಡಿ, ಮುಖ ಹುಬ್ಬುಗಂಟು. ಗೌರಕ್ಕನ ಧ್ವನಿ ಕೇಳಿದರೆ ಪಿತ್ತ ನೆತ್ತಿಗೇರುತ್ತದೆ. ಆ ಮುದಿ ಜೀವ ಇದ್ದದ್ದು ಕೇವಲ 8 ತಿಂಗಳು. ಹಾಗೆ ನೋಡಿದರೆ 62ರಲ್ಲಿ ಜೀರ್ಣವಾಗುವ ಶರೀರ ಅವಳದಲ್ಲ. ಆದರೆ ವರ್ಷಗಳಿಂದಲೂ ಅನುಭವಿಸಿಕೊಂಡು ಬಂದ ಯಾತನೆ, ಅಗಲಿಕೆ, ಪ್ರೀತಿಯ ಕೊರತೆ ಅವಳನ್ನು ದಿನೇ ದಿನೇ ವೃದ್ಧಾಪ್ಯದ ಅಂಚಿಗೆ ತಳ್ಳಿರಬೇಕು. ಮಗನ ಮನೆ ಸೇರಿದ ಮೇಲೆ ತೃಪ್ತಿಯ ಸೆಲೆಯನ್ನು ಕಾಣುವ ಬದಲು ಶರೀರ, ಮನಸ್ಸು ಎರಡೂ ಕುಸಿಯಿತು. ಆ ದಿನಗಳಲ್ಲಿ ಭಾಗೀರಥಿ ಕೊಟ್ಟ ಹಿಂಸೆಗೆ ಲೆಕ್ಕವಿಲ್ಲ. ಮಕ್ಕಳು ಮತ್ತು ಪತಿ ಕಾಲೇಜಿಗೆ ಹೋದ ಸಮಯದಲ್ಲಿ ಭಾಗೀರಥಿಯ ಕಾರುಬಾರು. ಗೌರಕ್ಕ ಹಸಿವೆ ಎನ್ನಬಾರದು, ನೀರು ಕೇಳಬಾರದು, ಶೌಚಕ್ಕೆ ಮೂತ್ರಕ್ಕೆ ಹೋಗಬೆನಿಸಿದರೂ ತಡೆದುಕೊಳ್ಳಬೇಕು. ಒಂದು ದಿನ ಹಾಸಿಗೆಯಲ್ಲಿ ಆಗಿ ಹೋದಾಗ ಭಾಗೀರಥಿಯ ಅಬ್ಬರ 4 ಮನೆಗಳಾಚೆ ಕೇಳಿಸಿತು. ತೆವಳಿಕೊಂಡು ಬಚ್ಚಲು ಮನೆ ತನಕ ಹೋಗಲು ನಿಮಗೇನಾಗಿದೆ ಧಾಡಿ? ಹಾಸಿಗೆಯಲ್ಲೆಲ್ಲ ಕೊಳಕು ಮಾಡಿಯಾಯಿತು, ಯಾರು ತೊಳಿತಾರೆ ಅದನ್ನು? ನನ್ನನ್ನು ಕರೆಯಬಾರದಿತ್ತೆ? ಗೌರಕ್ಕ ಬಿಕ್ಕಿ ಬಿಕ್ಕಿ ಅಳುತ್ತಾ ಹಾಸಿಗೆ ಬಿಟ್ಟೇಳಲು ನೋಡಿದರೆ ಆಗಲೇ ಇಲ್ಲ. ಭಾಗೀರಥಿ ಮುಖ ಓರೆ ಮಾಡಿದಳು. ಇನ್ನೆಷ್ಟು ದಿನ ನನ್ನನ್ನು ಗೋಳು ಹೊಯ್ಕೊಳ್ತೀರೋ? ನಿಮಗೆ ಬೇಗ ಸಾವು ಬರುವುದಿಲ್ಲವಲ್ಲ? ಎಂಥ ಮಾತನಾಡ್ತೀಯೇ ಭಾಗಿ, ಇನ್ನೊಬ್ಬರಿಂದ ಸೇವೆ ಮಾಡಿಸಿಕೊಳ್ಳದೆ ಹರ ಶಿವ ಅಂತ ಪ್ರಾಣ ಬಿಡಲು ಪುಣ್ಯ ಬೇಕಮ್ಮ. ಗೌರಕ್ಕನ ಕಣ್ಣೀರು ಹಾಸಿಗೆಯನ್ನು ತೊಯ್ಯಿಸಿತು. ಆದರೆ ಸೊಸೆಯ ಕಲ್ಲು ಹೃದಯವನ್ನು ಕರಗಿಸಲಿಲ್ಲ. ಆನಂತರದ ದಿನಗಳಲ್ಲಿ ಗೌರಕ್ಕನ ನಿಶ್ಶಕ್ತಿ ಹೆಚ್ಚುತ್ತಾ ಬಂದಂತೆ ಹಾಸಿಗೆಯಲ್ಲಿ ಮಲಮೂತ್ರ ಸಾಮಾನ್ಯವಾಯಿತು. ಭಾಗೀರಥಿಯ ಅಸಹನೆ ಎಲ್ಲೆ ಮೀರಿತು. ಮನೆ ಒಳಗೆ ನರಕವಾಸ, ಮಲಮೂತ್ರದ ವಾಸನೆ, ಮನೆ ಹಿಂಬದಿಯ ಜಗಲಿಯಲ್ಲಿ ಮಲಗಿಸಲು ಮಂಜುನಾಥಯ್ಯನವರ ನಿರಾಕರಣೆ. ಗೌರಕ್ಕನಿಗೆ ಅನೈಚ್ಛಿಕವಾಗಿ ಆಗುವ ಕ್ರಿಯೆಯಿಂದ ದುಃಖ ಉಕ್ಕುತ್ತಿತ್ತು. ಆದರೆ ಅವಳು ನಿಸ್ಸಹಾಯಕಳು. ಆ ದಿನ ಅಬ್ಬಬ್ಬಾ ಯೋಚಿಸಿದರೆ ಈಗಲೂ ಭಾಗೀರಥಿಗೆ ಮೈಯೆಲ್ಲ ನಡುಕ. ಅಂತರಂಗದ ಧ್ವನಿ ಒಳಗೊಳಗೆ ಉಡುಗುತ್ತದೆ. 3 ದಿನಗಳಿಂದಲೂ ಗೌರಕ್ಕನಿಗೆ ಜ್ವರ. ಉಸ್ಸೋ ಉಸ್ಸೋ ಎಂದು ನರಳಿದ್ದೇ ನರಳಿದ್ದು. ಸುಧಾ ಮತ್ತು ಮಂಜುನಾಥಯ್ಯ ಸರದಿಯಂತೆ ಆಹಾರ ಔಷಧಿಯನ್ನು ಕೊಡುತ್ತಿದ್ದರು. ಹಾಸಿಗೆಯಲ್ಲಿ ಅರ್ಧ ಗಂಟೆಗೊಮ್ಮೆ ಆಗುವ ಹೇಸಿಗೆಯನ್ನು ತೆಗೆಯುತ್ತಿದ್ದರು ಮೂಗು ಮುಚ್ಚಿಕೊಂಡು. ನೀನು ಮಾಡು ಎಂದು ಭಾಗೀರಥಿಗೆ ಯಾರೂ ಹೇಳಲಿಲ್ಲ.
ನಾಲ್ಕನೇ ದಿನ ಸುಧಾಳಿಗೆ ಕಾಲೇಜು ಪರೀಕ್ಷೆ ಪ್ರಾರಂಭ. ಮಂಜುನಾಥಯ್ಯನವರಿಗೆ ಮದ್ರಾಸಿನಿಂದ ಬಂದ ಕಲಾವಿದರೊಬ್ಬರನ್ನು ತುರ್ತಾಗಿ ಕಾಣಲಿಕ್ಕಿತ್ತು. ಹೀಗಾಗಿ ಇಬ್ಬರೂ ಮನೆಯಲ್ಲಿರಲಿಲ್ಲ. ಗೌರಕ್ಕನಿಗೆ ದಿನಕ್ಕಿಂತಲೂ ಹೆಚ್ಚು ಜ್ವರ. 2 ಬಾರಿ ಹಾಸಿಗೆಯಲ್ಲಿ ಮಲಮೂತ್ರವಾಗಿ ತೆಗೆಯುವವರಿಲ್ಲದೆ ಬೆಳಗಿನ ಹೊತ್ತಿನಲ್ಲಿ ನೊಣಗಳು ಗುಮ್ಮನೆ ಹಾರುತ್ತಿದ್ದವು. ಅವಳ ಸುತ್ತಲೂ ಇದೊಂದು ಪೀಡೆ ಆಯ್ತಲ್ಲ ಎಂದು ಗೊಣಗಿಕೊಳ್ಳುತ್ತಾ ಮೂಗು ಮುಚ್ಚಿ ಓಡಾಡಿದ ಭಾಗೀರಥಿಗೆ ಮಧ್ಯಾಹ್ನದ ನಂತರ ತಡೆದುಕೊಳ್ಳಲಾಗಲಿಲ್ಲ. ಹಾಲು ನೀರು ಒಂದು ಪ್ಲೇಟಿನಲ್ಲಿ ಅನ್ನವನ್ನು ತಂದು ಗೌರಕ್ಕನ ತಲೆ ಹತ್ತಿರವಿರಿಸಿ, ನೀವೇ ಊಟ ಮಾಡಿಕೊಳ್ಳಿ ಎಂದಂದು ಮನೆಗೆ ಬೀಗ ತಗಲಿಸಿ ಮಹಿಳಾ ಸಂಘಕ್ಕೆ ಹೊರಟು ಹೋದಳು. ಅತ್ತೆಯ ನರಳಾಟ ಹೊಲಸು ವಾಸನೆಗಿಂತ ಹೊರಗಿನ ತಿರುಗಾಟ ಹೆಚ್ಚು ಪ್ರಿಯ. ಸಾಯಂಕಾಲ 4 ಗಂಟೆಯ ಸುಮಾರಿಗೆ ಮನೆಗೆ ಹಿಂದಿರುಗಿ ಬಾಗಿಲು ತೆರೆದಾಗ ನಿಶ್ಶಬ್ದ ಮನೆ ಸ್ವಾಗತಿಸಿತು ಅವಳನ್ನು. ನರಳುತ್ತಿದ್ದ ಅತ್ತೆ ಮಲಗಿರಬೇಕು ಎಂದುಕೊಳ್ಳುತ್ತಾ ಒಳಗೆ ಕಾಲಿರಿಸಿದಾಗ ಅಲ್ಲಿ ಕಂಡುಬಂದ ನೋಟ ಅವಳ ರಕ್ತ ಹೆಪ್ಪುಗಟ್ಟಿದಂತಾಗಿ ತಲೆ ತಿರುಗಿತು. ಬಾಗಿಲು ಹಿಡಿಕೆಯನ್ನು ಆನಿಸಿ ನಿಂತವಳು ಮತ್ತೊಂದು ಕ್ಷಣದಲ್ಲಿ ಕಿಟಾರನಿ ಕಿರುಚಿಕೊಂಡು ಓಡಿದಳು ಹೊರಗೆ. ಇದೇನಮ್ಮ ಹಗಲು ಹೊತ್ತಿನಲ್ಲಿ ಕಿರುಚಿಕೊಂಡೆ? ಕುಳಿತಲ್ಲೇ ಕನಸು ಕಾಣ್ತಾ ಇದೀಯಾ? ಸುಧಾ ಮೈದಡವಿದಾಗ ಫಕ್ಕನೆ ಎಚ್ಚರ. ನಡುಗುತ್ತಿದ್ದ ಮೈ ಬೆವರಿ ಹೋಗಿದೆ. ಹೊರ ಬಾಗಿಲಾಚೆ ಅದೇ ಕಣ್ಣುಗಳು ದಿಟ್ಟಿಸುತ್ತಿವೆ ಅವಳನ್ನು. ಆ ಹೊತ್ತಿನಲ್ಲಿ ಗೌರಕ್ಕನ ನೆನಪೇಕೆ ಬಂದಿತು?
ಇದುವರೆಗೆ ಎ.ಪಿ. ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು Mamatha ನವೀನ್ ಶೆಟ್ಟಿ.